ಅರಣ್ಯ ಅತಿಕ್ರಮಣ ಭೂಮಿ ಹಕ್ಕು ಸಿಗದಿರಲು ಸರ್ಕಾರದ ಇಚ್ಛಾಶಕ್ತಿ ಕೊರತೆ ಕಾರಣ- ಶಾಂತಾರಾಮ ನಾಯಕ್ ಹೇಳಿಕೆ. ಆಡಳಿತ ನಡೆಸುವ ಸರ್ಕಾರಗಳಿಗೆ ಇಚ್ಛಾಶಕ್ತಿ ಕೊರತೆ ಮತ್ತು ಬಡವರಿಗೆ ಭೂಮಿ ಕೊಡಬೇಕು ಎನ್ನುವ ಕಾಳಜಿ ಇಲ್ಲದಿರುವುದೇ ಅರಣ್ಯ ಭೂಮಿ ಹಕ್ಕು ಸಿಗದಿರುವುದಕ್ಕೆ ಮುಖ್ಯ ಕಾರಣ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾ ಸಮಿತಿ ಅಧ್ಯಕ್ಷ ಶಾಂತಾರಾಮ ನಾಯಕ್ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಹಳಿಯಾಳ ತಾಲೂಕಿನ ಕಾಳಗಿನಕೊಪ್ಪದಲ್ಲಿ ನಡೆದ ಅರಣ್ಯ ಅತಿಕ್ರಮಣದಾರರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅರಣ್ಯ ಕಾಯ್ದೆಯಲ್ಲಿ ಎಪ್ಪತ್ತೈದು ವರ್ಷಗಳ ಹಿಂದಿನ ದಾಖಲೆ ಅಂದರೆ ಹತ್ತೊಂಬತ್ತು ನೂರ ಮೂವತ್ತಕ್ಕೂ ಹಿಂದಿನ ದಾಖಲೆ ಬಗ್ಗೆ ಪ್ರಸ್ತಾಪ ಇರುವುದು ಮುಖ್ಯ ಅಡ್ಡಿಯಾಗಿದೆ. ಈ ಷರತ್ತನ್ನು ಕೇಂದ್ರ ಸರ್ಕಾರ ಅರಣ್ಯ ಕಾಯ್ದೆಗೆ ತಿದ್ದುಪಡಿ ತಂದು ತೆಗೆದು ಹಾಕಬೇಕು. ಆಗ ಮಾತ್ರ ಎರಡು ಸಾವಿರದ ಐದರವರೆಗಿನ ಅತಿಕ್ರಮಣದಾರರಿಗೆ ಭೂಮಿ ಸಿಗಲು ಸಾಧ್ಯ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯದಲ್ಲಿ ಅಖಿಲ ಭಾರತ ಕಿಸಾನ್ ಸಭಾ ದೇಶಾದ್ಯಂತ ಅರಣ್ಯ ಕಾನೂನಿಗೆ ಸೂಕ್ತ ತಿದ್ದುಪಡಿಗೆ ಒತ್ತಾಯಿಸಿ ಹೋರಾಟ ನಡೆಸುತ್ತಿದ್ದೇವೆ ಎಂದು ಶಾಂತಾರಾಮ ನಾಯಕ್ ತಿಳಿಸಿದರು. ರೈತ ಸಂಘದ ನೇತೃತ್ವದಲ್ಲಿ ವಿಧಾನಸೌಧದ ಎದುರು ಫೆಬ್ರವರಿ ಹತ್ತು, ಹನ್ನೊಂದರಂದು ಸಾವಿರಾರು ಜನರ ಹಗಲು ರಾತ್ರಿ ಧರಣಿ ನಡೆಸಿದ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಗಳು ನೀಡಿದ ಆಶ್ವಾಸನೆ ಭಾಗವಾಗಿ ಅರಣ್ಯ ಸಾಗುವಳಿದಾರರ ಅರ್ಜಿ ಪರಿಶೀಲನೆಯನ್ನು ಸರ್ಕಾರ ಈಗ ತಡೆ ಹಿಡಿದಿದೆ. ವಿಧಾನಸೌಧದಲ್ಲಿ ಚರ್ಚಿಸಲು ಎಲ್ಲ ಎಂಎಲ್ಎಗಳಿಗೆ ಮನವಿ ನೀಡಲಾಗಿತ್ತು. ಆದರೆ ಇಲ್ಲಿಯವರೆಗೆ ಚರ್ಚಿಸದೇ ಇರುವುದು ಜನಪ್ರತಿನಿಧಿಗಳಿಗೆ ಕಾಳಜಿ ಇಲ್ಲ ಎಂದು ಗೊತ್ತಾಗುತ್ತಿದೆ ಎಂದರು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಖಿಲ ಭಾರತ ಕಿಸಾನ್ ಸಭಾದ ಕೇಂದ್ರದ ಸಮಿತಿ ಅಫಿಡವಿಟ್ ಸಲ್ಲಿಸಿ ನ್ಯಾಯಾಲಯಕ್ಕೆ ಹೋರಾಟ ನಡೆಸುತ್ತಿದ್ದೇವೆ ಎಂದು ಸಭೆಯಲ್ಲಿ ತಿಳಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಜಂಟಿ ಸಭೆ ನಡೆಸಲಿ. ಜಿಲ್ಲೆಯ ಲಕ್ಷಾಂತರ ಕುಟುಂಬಗಳ ಅರಣ್ಯ ಭೂಮಿ ಪ್ರಶ್ನೆ ಬಗೆಹರಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ ಅವರು ಜಿಲ್ಲೆಯ ಶಾಸಕರು, ಅಧಿಕಾರಿಗಳು ಮತ್ತು ಹೋರಾಟಗಾರರ ಜಂಟಿ ಸಭೆ ನಡೆಸಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಹಿಡಿಯಲು ರೈತ ಸಂಘ ಒತ್ತಾಯಿಸುತ್ತಿದೆ ಎಂದು ಶಾಂತಾರಾಮ ನಾಯಕ್ ತಿಳಿಸಿದರು. ಭೂಮಿ ಹೋರಾಟ ಸ್ವಾತಂತ್ರ್ಯ ಪೂರ್ವದಲ್ಲೋ ಮತ್ತು ಸ್ವಾತಂತ್ರ್ಯ ನಂತರವೋ ನಡೆಯುತ್ತಿದೆ. ಅದು ಬೇರೆ ಬೇರೆ ವಿಧದಲ್ಲಿ ನಡೆಯುತ್ತಿರಬಹುದು. ಬಡ ರೈತರ ಹೋರಾಟವನ್ನು ಕೆಲವೇ ವರ್ಷಗಳಿಗೆ ಸೀಮಿತಗೊಳಿಸುವುದು ಸರಿಯಲ್ಲ. ಭೂಮಿ ಹೋರಾಟಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ನಲವತ್ತೇಳು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲೇ ಹಳಿಯಾಳದಲ್ಲಿ ಅರಣ್ಯ ಭೂಮಿ ಹೋರಾಟದಲ್ಲಿ ಮಾರುತಿ ಗಣೇಶಪ್ಪ ಪವಾರ್ ಪೊಲೀಸರ ಗುಂಡೇಟಿಗೆ ಬಲಿಯಾದ ಇತಿಹಾಸ ಇದೆ ಎಂದು ವಿವರಿಸಿದರು.
ಮಾರ್ಚ್ ಇಪ್ಪತ್ನಾಲ್ಕರಂದು ಸದಸ್ಯತ್ವ ಅಭಿಯಾನ ಕರ್ನಾಟಕ ಪ್ರಾಂತ ರೈತ ಸಂಘ ಸದಸ್ಯತ್ವ ಅಭಿಯಾನ ಮಾರ್ಚ್ ಇಪ್ಪತ್ನಾಲ್ಕರಂದು ಜಿಲ್ಲಾದ್ಯಂತ ನಡೆಯಲಿದೆ. ಎಲ್ಲ ರೈತಾಪಿ ಜನರೇ ರೈತ ಸಂಘದ ಸದಸ್ಯತ್ವ ಪಡೆದುಕೊಂಡು ಸಂಘಟನೆ ಬಲಪಡಿಸಲು ವಿನಂತಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಸಹದೇವ್ ತೆಗ್ನೋಳ್ಕರ್ ವಹಿಸಿದರು. ಕಾರ್ಯದರ್ಶಿ ಭುಜಂಗ್ ಚಿಬ್ಬುಲ್ಕರ್ ಸ್ವಾಗತಿಸಿದರು. ಮುಖಂಡರಾದ ಟಕ್ಕಪ್ಪ ಗುರುಬನ್ನವರ್, ಬಾಬು ಹೊನಗೇಕರ್, ವಿಠ್ಠಲ್ ಬೋವಿ ಮುಂತಾದವರು ಹಾಜರಿದ್ದರು.
ಅರಣ್ಯ ಅತಿಕ್ರಮಣದಾರರ ಹಕ್ಕು, ಅರಣ್ಯ ಹಕ್ಕನ್ನು ಕೊಡುವಂಥದ್ದು ಬಹಳ ವರ್ಷಗಳಿಂದ ಇವತ್ತು ಅದು ಪೆಂಡಿಂಗ್ ಇದೆ. ಹಳಿಯಾಳದಲ್ಲಿ ತಾಲೂಕಲ್ಲಿ ಸಾವಿರಾರು ಜನ ಇವತ್ತು ಅರಣ್ಯ ಅತಿಕ್ರಮಣದಾರರಿಗೆ ಅರಣ್ಯ ಹಕ್ಕು ಸಿಗಲಿಲ್ಲ. ಎಪ್ಪತ್ತೈದು ವರ್ಷದ ದಾಖಲೆ ಕೊಡಬೇಕು, ಹತ್ತೊಂಬತ್ತು ನೂರ ಮೂವತ್ತು ಮೂವತ್ತಕ್ಕಿಂತ ಹಿಂದಿನ ಅಂತ ಹೇಳುವಂಥದ್ದು ಬಹಳ ಅವೈಜ್ಞಾನಿಕವಾದ ತೀರ್ಮಾನ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಗೆ ಭೂಮಿ ಹಕ್ಕು ಕೊಡಬೇಕು ಅನ್ನುವಂತಹ ಇಚ್ಛಾಶಕ್ತಿ ಇರದೇ ಇರುವಂಥದ್ದು ಮತ್ತು ಬಡವರ ಬಗ್ಗೆ ಕಾಳಜಿ ಇಲ್ಲದೆ ಇರುವಂಥದ್ದು ಇದನ್ನು ಎತ್ತಿ ತೋರಿಸ್ತದೆ. ಅರಣ್ಯ ಕಾಯ್ದೆ ಅಂತ ಹದಿನೈದು ವರ್ಷ ಆಗಿದೆ ಈಗ ನಾವು ಅರ್ಜಿ ಹಾಕೊಂಡು, ಆದರೂ ಇಲ್ಲಿವರೆಗೆ ಇವತ್ತು ನಮಗೆ ಅರಣ್ಯ ಹಕ್ಕು ಸಿಗಲಿಲ್ಲ. ಇದರಲ್ಲಿ ಬೇರೆ ಬೇರೆ ರೀತಿಯ ಕಾರಣಗಳನ್ನು ಹೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೇವೆ, ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಚ್ಛಾಶಕ್ತಿಯನ್ನು ತೋರಿಸಬೇಕು, ಅರಣ್ಯ ಹಕ್ಕು ಕೊಡಬೇಕು ಅಂತ ಹೇಳ್ತೇವೆ. ಇವತ್ತು ನಾವು ಹಳಿಯಾಳ ತಾಲೂಕಿನ ಕಾಳಗಿನಕೊಪ್ಪದ ಭಾಗದ ಸುತ್ತಮುತ್ತಲ ಹತ್ತಾರು ಗ್ರಾಮಗಳ ಜನರು ಇವತ್ತು ನೆರೆದಿದ್ರು, ಸಭೆ ನಡೆಸಿದ್ದೇವೆ ಮತ್ತು ಪ್ರಧಾನಿಗಳಿಗೆ ಈ ಎಪ್ಪತ್ತೈದು ವರ್ಷದ ದಾಖಲೆಯನ್ನು ತೆಗೆದಾಕ್ರಿ, ನೀವು ಕೇಳಬೇಡ್ರಿ, ಷರತ್ತನ್ನು ವಿಧಿಸಬೇಡ್ರಿ ಅಂತೇಳಿ ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸದೇ ಇದ್ದರೆ ದೊಡ್ಡ ಹೋರಾಟ ಮಾಡ್ತೇವೆ ಮತ್ತು ನಮ್ಮ ಲೋಕಸಭಾ ಸದಸ್ಯರು ಮತ್ತು ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರು ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಈ ಪ್ರಶ್ನೆಗಳ ಎತ್ತಿ ಹೋ ಈ ಪ್ರಶ್ನೆಗಳ ಎತ್ತಿ ಬಗೆಹರಿಸಲು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಮಿತಿ ಒತ್ತಾಯ ಮಾಡ್ತಾ ಇದೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.